ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ, ಡ್ಯಾಡ್, ನಿಹಾರಿಕಾ, ದೊಡ್ಡಮ್ಮ, ದೊಡ್ಡಪ್ಪ ಅಂತ ಎಲ್ಲರನ್ನೂ ನಿಧಿ ಕರೀತಾಳೆ. ಏಯ್, ಯಾಕೆ ಹೀಗೆ ಕೂಗ್ತಿದ್ಯಾ, ಏನಾಯ್ತೆ ಅಂತಾರೆ ಆರತಿ. ಏನಾದರೂ ಪ್ರಾಬ್ಲಮ್ಮಾ ಏನಮ್ಮ ಅಂತಾನೆ ತೇಜ. ಆಗ ನಿಧಿ ರಚನಾ ಕಡೆ ಕೈ ತೋರಿಸ್ತಾಳೆ. ಆಗ ಆರತಿ ಬಂದು ರಚನಾ ಯಾಕೆ ಹೀಗೆ ಕೂತಿದ್ಯಾ, ಏನಾಯ್ತೆ ಅಂತಾರೆ. ಟೈಗರ್ ಕೂಡ ಮನೆಯೊಳಗೆ ಬರ್ತಾನೆ. ಜೀವ ಜೊತೆ ಏನಾದರೂ ಜಗಳ ಆಯ್ತಾ ರಚನಾ ಅಂತಾರೆ ಮನೋಹರ್. ಆಗ ನಿಹಾರಿಕಾ, ಫಸ್ಟ್ ಆಫ್ ಆಲ್ ಆ ಚಿತ್ರನ ನೋಡೋಕೆ ನೀನ್ಯಾಕೆ ಹೋಗಿದ್ದೆ ಅಂತಾಳೆ. Will your shut your mouth and keep quiet ಅಂತ ರಚನಾ ಕೂಗ್ತಾಳೆ. ಎಲ್ಲರೂ ಬಂದ್ರ ನಿಧಿ ಅಂತಾಳೆ. ಹ್ಞೂ ಅಕ್ಕ ಬಂದರು ಅಂತಾಳೆ ನಿಧಿ. ಇನ್ನೂ ಒಬ್ಬರು ಬರಬೇಕು ಅಂತಾಳೆ ರಚನಾ. ಇನ್ನೂ ಒಬ್ಬರು ಅಂದರೆ ಯಾರು ಅಂದರೆ ಅಮ್ಮನ ಅಂತಾರೆ ಆರತಿ. ಆಗ ವಜ್ರೇಶ್ವರಿ ಮೇಲಿಂದ ಕೆಳಗೆ ಭಯದಿಂದ ಬರ್ತಾಳೆ. ಕೂತ್ಕೋ ಅಮ್ಮ ಅಂತಾಳೆ ರಚನಾ. ಪರವಾಗಿಲ್ಲ ಅಂತಾಳೆ ವಜ್ರೇಶ್ವರಿ. ಕೂತ್ಕೋ ಅಂದೆ ಅಂತ ಗಟ್ಟಿಯಾಗಿ ಕೂಗ್ತಾಳೆ ರಚನಾ. ವಜ್ರೇಶ್ವರಿ ಅಲ್ಲೇ ಸೋಫದ ಮೇಲೆ ಕೂತ್ಕೋತಾಳೆ. ಇಲ್ಲಿ ಬಂದು ಕೂತ್ಕೋ ಅಂದೆ ಅಂತಾಳೆ ರಚನಾ. ವಜ್ರೇಶ್ವರಿ ರಚನಾ ಪಕ್ಕ ಬಂದು ಕೂತ್ಕೋತಾಳೆ. ನಾನೊಬ್ಳು ಆರ್ಟಿಸ್ಟ್, ಹೊಟ್ಟೆಪಾಡಿಗೆ ಕ್ಯಾಮರಾ ಮುಂದೆ ಆ್ಯಕ್ಟ್ ಮಾಡ್ತೀನಿ. ಆದರೆ ಕೆಲವರು ಮಹಾನಟಿಯರು ಇರ್ತಾರೆ, ರಿಯಲ್ ಲೈಫಲ್ಲಿ ಲೈವ್ ಆಗಿ ಆ್ಯಕ್ಟ್ ಮಾಡ್ತಾರೆ. ಅಂಥ ಎಕ್ಸ್ಟ್ರಾ ಆರ್ಡಿನರಿ ಪರ್ಫಾರ್ಮರನ್ನು ಇವತ್ತು ನಾನು ನಿಮಗೆಲ್ಲ ಪರಿಚಯ ಮಾಡಿಕೊಡ್ತೀನಿ. ಟೈಗರ್, ಈ ಫೋನನ್ನು ಟಿವಿಗೆ ಕನೆಕ್ಟ್ ಮಾಡು, ಆ ವಿಡಿಯೋ ಪ್ಲೇ ಮಾಡು ಅಂತಾಳೆ ರಚನಾ. ಆಗ ಟೈಗರ್ ವಜ್ರೇಶ್ವರಿನ ನೋಡ್ತಾನೆ. ವಜ್ರೇಶ್ವರಿ ಸಿಟ್ಟಿಂದ ಟೈಗರ್ನ ನೋಡ್ತಾಳೆ. ಅಲ್ಲೇನು ನೋಡ್ತಿದ್ಯಾ, ಹೇಳ್ದಷ್ಟು ಮಾಡು ಅಂತಾಳೆ ರಚನಾ. ಆಗ ಟೈಗರ್ ಫೋನನ್ನು ಟಿವಿಗೆ ಕನೆಕ್ಟ್ ಮಾಡಿ ವಿಡಿಯೋನ ಪ್ಲೇ ಮಾಡ್ತಾನೆ. ಈಚೆ ಬಾಲ, ಜೀವ, ಕೃಷ್ಣ ಹೊಸ ಮನೆಗೆ ಬರ್ತಾರೆ. ಡೋರ್ ಓಪನ್ ಮಾಡಿ, ವಾವ್ ಮನೆ ಚೆನ್ನಾಗಿದೆ ಬೇಬಿ ಅಂತಾಳೆ ಕೃಷ್ಣ. ಹೌದಾ, ಒಳಗೆ ಹೋಗೋಣವಾ ಅಂತಾನೆ ಜೀವ. ಕೃಷ್ಣ ಬಲಗಾಲಿಟ್ಟು ಒಳಗೆ ಹೋಗು ಅಂತಾನೆ ಬಾಲ. ಹಾಂ ಅಂತ ಕೃಷ್ಣ ಬಲಗಾಲಿಟ್ಟು ಒಳಗೆ ಹೋಗ್ತಾಳೆ. ಕೃಷ್ಣ ಮನೆಯೆಲ್ಲ ಓಡಾಡ್ತಾ ಸೂಪರ್ ಅಂತ ಖುಷಿಯಿಂದ ನೋಡ್ತಾಳೆ. ಬೇಬಿ ಕಿಚನ್ ಆ ಮನೆ ಕಿಚನ್ಗಿಂತ ಸೂಪರ್ ಆಗಿದೆ, ರೂಮು ಚೆನ್ನಾಗಿದೆ, ಗಾಳಿ ಬೆಳಕು ಚೆನ್ನಾಗಿದೆ ಅಂತಾಳೆ ಕೃಷ್ಣ. ಜೀವ ಕಣ್ಣೀರನ್ನು ಒರೆಸ್ಕೋತಾನೆ. ಯಾಕೋ ಕಣ್ಣೀರು ಅಂತಾನೆ ಬಾಲ. ಮನೆ ಅನ್ನೋದು ಎಷ್ಟು ಮುಖ್ಯ ಅಲ್ವೋ, ನಿನ್ನೆ ಹಳೆ ಓನರ್ ಮನೆ ಇಲ್ಲ ಅಂದಾಗ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಗ್ಬಿಡ್ತು. ನಾವು ಆದರೆ ದೊಡ್ಡವರು ಫುಟ್ಪಾತಲ್ಲಿ ಬೇಕಿದ್ದರೂ ಮಲ್ಕೊಂಡು ಕಾಲ ಕಳೆದು ಬಿಡ್ತೀವಿ. ಆದರೆ ನಮ್ಮ ಮಗು ಅವಳಿಗೆ ಹೇಗೆಲ್ಲ ಫೀಲ್ ಆಗಿರ್ಬೋದು. ಗಂಡು ಮಕ್ಕಳಾದರೆ ಹೇಗೋ ಸಂಭಾಳಿಸ್ಕೋಬೋದು ಕಣೋ, ಆದರೆ ಇದು ಹೆಣ್ಮಗಳು ತೀರಾ ಒಂದು ವಾಶ್ರೂಮ್ಗೆ ಹೋಗಬೇಕು ಅಂದರೂ ನಮ್ಮನ್ನು ಕೇಳಬೇಕು ಅಂದರೆ ಅವಳಿಗೆ ಮುಜುಗರ ಆಗಲ್ವಾ ಅಂತಾನೆ ಜೀವ. ನಿಜ ಕಣೋ, ತುಂಬ ಅಂದರೆ ತುಂಬ ಮುಜುಗರದ ವಿಷಯ ಅಂತಾನೆ ಬಾಲ. ಅದನ್ನು ನೆನೆಸ್ಕೊಂಡು ರಾತ್ರಿಯೆಲ್ಲ ಕೊರಗಾಗ್ಬಿಟ್ಟಿತ್ತು ನನಗೆ. ಆ ದೇವರು ಕಾಪಾಡಿಬಿಟ್ಟ. ಇವತ್ತಿಂದ ನಮ್ಮ ಕೃಷ್ಣಂಗೆ ಯಾವ ಸಂಕಟನೂ ಇಲ್ಲ, ನೆಮ್ಮದಿಯಿಂದ ನಿದ್ದೆ ಮಾಡ್ತಾಳೆ ಅಂತಾನೆ ಜೀವ. ಬೇಬಿ ಮನೆಯೆಲ್ಲ ತುಂಬ ಡಸ್ಟ್ ಆಗಿದೆ ಅಂತಾಳೆ ಕೃಷ್ಣ. ತುಂಬ ದಿನದಿಂದ ಮನೆ ಖಾಲಿ ಇತ್ತಲ್ವಾ, ಅದಕ್ಕೆ ಡಸ್ಟ್ ಆಗಿದೆ. ಓನರಮ್ಮ ಕಾಂಪೌಂಡಲ್ಲಿ ಆಟ ಆಡ್ತೀರಿ, ಕ್ಲೀನ್ ಆದಮೇಲೆ ಕರಿತೀನಿ ಅಂತಾನೆ ಬಾಲ. ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ ಬನ್ನಿ ಅಂತಾಳೆ ಕೃಷ್ಣ. ಈಚೆ ಟಿವಿನಲ್ಲಿ ವಜ್ರೇಶ್ವರಿ ವಿಡಿಯೋ ಬರ್ತಿರತ್ತೆ. ಅದರಲ್ಲಿ ವಜ್ರೇಶ್ವರಿ ದೊಣ್ಣೆಯಿಂದ ಜೀವಾಗೆ ಹೊಡಿತಾ, ರಚನಾ ಲೈಫಲ್ಲಿ ನೀನು ಕಾಲಿಟ್ಟ ತಕ್ಷಣ ನಿನಗೆ ಒಂದು ಗತಿ ಕಾಣಿಸ್ಬೇಕಿತ್ತು, ನನ್ನ ಕಂಟ್ರೋಲ್ ತಪ್ಪೋಯ್ತು ಅಂತಾಳೆ. ಕಂಟ್ರೋಲ? ಹಾಗಿದ್ರೆ ನಿಮಗೆ ರಚನಾ ಮೇಲೆ ಪ್ರೀತಿ ಇಲ್ಲ ಅಂತಾನೆ ಜೀವ. ಪ್ರೀತಿನ? ಅವಳೇನು ನನ್ನ ಹೆತ್ತ ಮಗಳ ಪ್ರೀತಿಸೋಕೆ? ಮಗಳು ಅಂತ ನಂಬಿಸಿ ಸಿನಿಮಾಗೆ ಸೇರಿಸಿದೆ. ಯಾಕೆ ಗೊತ್ತಾ? ನಾನು ಹಣ ಮಾಡಬೇಕು, ಅಂತಸ್ತು ಮಾಡಬೇಕು, ಮಹಾರಾಣಿ ಥರ ಮೆರಿಬೇಕು ಅಂತ ಅಂತಾಳೆ ವಜ್ರೇಶ್ವರಿ. ಆಗ ವಜ್ರೇಶ್ವರಿ ಸೋಫದಿಂದ ಮೇಲೆ ಏಳೋಕೆ ನೋಡ್ತಾಳೆ. ಆದರೆ ರಚನಾ ವಾಪಸ್ ಕೂರಿಸ್ತಾಳೆ.
ಆಗ ತೇಜ ಟಿವಿನ ಆಫ್ ಮಾಡೋಕ್ಕೆ ಹೋಗ್ತಾನೆ. ಚಿಕ್ಕಪ್ಪ ಅಂತ ಕೂಗಿ ರಚನಾ ಪುನಃ ಟಿವಿ ಆನ್ ಮಾಡ್ತಾಳೆ. ಟೈಗರ್ ಬಾ ಇಲ್ಲಿ ಅಂತಾಳೆ ರಚನಾ. ಟೈಗರ್ ಬರ್ತಾನೆ. ಅವನ ಕೆನ್ನೆಗೆ ರಚನಾ ಬಾರಿಸ್ತಾಳೆ. ನನ್ನ ಗಂಡನ ಮೇಲೆ ಕೈ ಇಡುವಷ್ಟು ಧೈರ್ಯ ಬಂದುಬಿಡ್ತಾ ನಿನಗೆ ಅಂತ ಮತ್ತೆ ಬಾರಿಸಿ ಗೆಟ್ ಔಟ್ ಅಂತಾಳೆ. ಟೈಗರ್ ಹೋಗ್ತಾನೆ. ಏನಮ್ಮ ಇದೆಲ್ಲ, ಅದು ಹೇಗಮ್ಮ ಜೀವನ ನೀನೇ ಕಿಡ್ನಾಪ್ ಮಾಡಿಸಿ ನೀನೇ ಹುಡ್ಕೋ ಥರ ನಾಟಕ ಆಡ್ತಿದ್ಯಾ, ಅದ್ರ ಜೊತೆಗೆ ಕಮಿಷನರ್ ಜೊತೆ ಮಾತಾಡೋ ಥರ ಬಿಲ್ಡಪ್ ಸೀನ್ ಬೇರೆ, ಜೀವ ನನ್ನ ಅಳಿಯ, ಅವನು ಎಲ್ಲಿದ್ದರೂ ಕರ್ಕೊಂಡು ಬರೋದು ನನ್ನ ಕರ್ತವ್ಯ ಅಂತ ಪ್ರತಿಜ್ಞೆ ಮಾಡ್ತೀಯಾ, ಹೇಗಮ್ಮ ಮನಸ್ಸಾಕ್ಷಿಗೆ ಒಂಚೂರು ಚುಚ್ಚದೆ ಹೇಗಮ್ಮ ನಾಟಕ ಮಾಡೋಕ್ಕೆ ಸಾಧ್ಯ ಅಂತಾಳೆ ರಚನಾ. ರಚನಾ ಅದು ಅಂತಾಳೆ ವಜ್ರೇಶ್ವರಿ. ನೀನು ಒಳ್ಳೇದಕ್ಕೆ ಮಾಡಿದ್ದು ಅಂತ ಮತ್ತೆ ಅದೇ ರೊಟೇಷನ್ ಡೈಲಾಗ್ನ ಹೇಳಬೇಡ, ನನ್ನ ಗಂಡನ ಕಿಡ್ನಾಪ್ ಮಾಡಿಸಿ ಅವರನ್ನು ಸಾಯಿಸು ನೋಡೋದು ನನ್ನ ಒಳ್ಳೇದಕ್ಕೆ ಅಂತ ನಂಬುವಷ್ಟು ಮೂರ್ಖ ಹೆಣ್ಣು ನಾನಲ್ಲ ಅಂತಾಳೆ ರಚನಾ. ಈಚೆ ಜೀವ ಮತ್ತು ಕೃಷ್ಣ ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ. ಈಚೆ ರಚನಾ ಚಿಕ್ಕಮ್ಮ ಯಾವಾಗಲೂ ಕೇಳೋರು, ಅದು ಹೇಗೆ ನಿನ್ನ ತಾಯಿ ನಿನ್ನ ಮಿಷಿನ್ ಥರ 24 ಗಂಟೆ ದುಡಿಸ್ತಾರೆ, ಒಂದಿನನೂ ರಜಾ ಕೊಡದೆ ಅಂತ. ನಮ್ಮ ತಾಯಿ ಏನು ಮಾಡಿದರು ನನ್ನ ಒಳ್ಳೇದಕ್ಕೆ ಅಂತ ಉತ್ತರ ಕೊಟ್ಟೆ. ನಿಧಿ ನನಗೆ ಹೇಳ್ತಿದ್ಲು, ಸ್ಕೂಲ್ ಲೈಫ್ ಕಾಲೇಜ್ ಲೈಫ್ ನೀನು ನೋಡೇ ಇಲ್ವಲ್ಲೇ ಅಂತ. ಅಮ್ಮ ಏನು ಮಾಡಿದರು ನನ್ನ ಒಳ್ಳೇದಕ್ಕೆ ಅಂತಿದ್ದೆ. ನಾನು ಒಪ್ಪಿಗೆನೂ ಇಲ್ಲದೆ ಆ ಸೈಕೋ ಅಶ್ವಿನ್ ಅಳಿಯ ಅಂತ ಅನೌನ್ಸ್ ಮಾಡಿದೆ. ನನ್ನ ಒಳ್ಳೇದಕ್ಕೆ ಅಂತ ನಂಬುದ್ನಲ್ಲಮ್ಮ ನಿನ್ನನ್ನು, ಎಂಥ ದಡ್ಡಿ ಅಲ್ವಾ ನಾನು. ಈ ಜೀವ ಯಾವಾಗಲೂ ಹೇಳೋರು, ನಿಮ್ಮ ತಾಯಿ ಅಸಲಿ ಮುಖ ಬೇರೆಯೇ ಇದೆ, ನಿಮ್ಮ ಈ ಕುರುಡುತನದಿಂದ ಅವರನ್ನು ನಂಬಬೇಡಿ ಅಂತ. ನಾನು ಕೇಳ್ತಾನೆ ಇರಲಿಲ್ಲ, ಅವ್ರ ಜೊತೆ ಜಗಳಕ್ಕೆ ಬೀಳ್ತಿದ್ದೆ. 27 ವರ್ಷದಿಂದ ನೀನು ನನಗೆ ಹೇಳಿ ಹೇಳಿ ಬೆಳೆಸಿದ ನಂಬಿಕೆ ಅಲ್ವಾ ಅದು. ಅದು ಯಾರೋ ಹೇಳಿ ಬದಲಾಗೋಕ್ಕೆ ಸಾಧ್ಯನಾ? ಅದು ನಾನೇನು ಅಷ್ಟು ಬುದ್ಧಿವಂತೆನಾ? ಇವರೆಲ್ಲ ಯಾಕೆ ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡೋಕ್ಕೆ ನಾನು ಆ ದೇವರಿಗಿಂತ ಹೆಚ್ಚಾಗಿ ನಿನ್ನ ನಂಬಿದೆ. ಅದಕ್ಕೆ ನೀನು ನನ್ನ ತಾಯಿ ಅಲ್ಲ ಅಂತ ಗೊತ್ತಾದ ಮೇಲೂ ನನ್ನ ಸ್ವಂತ ತಂದೆ ತಾಯಿ ಯಾರು ಅಂತ ನಾನು ಕೇಳಲೇ ಇಲ್ಲ. ನನಗೆ ನೀನು ಮಾತ್ರ ಸಾಕು ಅನ್ನಲ್ಲ. ಅದಕ್ಕೆ ನೀನು ಕೊಡ್ತಾ ಇರೋ ಬಹುಮಾನ ಇದೇನಾ? ಈ ಜಗತ್ತಲ್ಲಿ ಅತೀ ಕಷ್ಟದಲ್ಲಿ ಸಿಗೋದು ಏನು ಗೊತ್ತಮ್ಮ ನಮಗೆ? ಆಸ್ತಿ ಅಲ್ಲ, ಹಣ ಅಲ್ಲ, ಅಧಿಕಾರ ಅಲ್ಲ, ನಂಬಿಕೆ. ಒಬ್ಬ ವ್ಯಕ್ತಿ ನಂಬಿಕೆಗೊಳಿಸೋಕೆ ಇಡೀ ಜೀವಮಾನ ಸಾಕಾಗಲ್ಲ. ಯಾತಕ್ಕೆ ಇಷ್ಟೆಲ್ಲ ಮಾಡಿದೆ? ಒಂದು ರಿಮೋಟ್ ಕಂಟ್ರೋಲ್ ಗೊಂಬೆ ಥರ ಯಾರೂ ನನ್ನ ಹತ್ತಿರಕ್ಕೆ ಬರದೇ ಇರೋ ಥರ ಯಾಕೆ ನಾನು ಬೆಳೆಸಿದೆ? ನಾನು ಆಫ್ಟರ್ ಆಲ್ ಹಣಕ್ಕೋಸ್ಕರನ? ಈ ಐಷಾರಾಮಿ ಜೀವನಕ್ಕೆ ಈ ಮಗಳ ಪ್ರೀತಿಗಿಂತ ಆಸ್ತಿ ಅಂತಸ್ತು ದೊಡ್ಡದ ನಿನಗೆ? ತೇಜು ಚಿಕ್ಕಪ್ಪ, ನನ್ನ ಪ್ರಾಪರ್ಟಿ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಯಾರ ಹೆಸರಲ್ಲಿದೆ ಅಂತಾಳೆ ರಚನಾ. ನಿನ್ನ ಹೆಸರಲ್ಲಿದೆ ಅಮ್ಮ ಅಂತಾನೆ ತೇಜ. ಅದು ಯಾರ ಹೆಸ್ರಿಗೆ ಬೇಕು ಅವ್ರ ಹೆಸರಿಗೆ ಬರೆಸಿ ಆ ಪೇಪರನ್ನು ನನ್ನ ಮನೆಗೆ ತಂದುಕೊಡಿ, ಟ್ರಾನ್ಸ್ಫರ್ ಮಾಡಿಕೊಡ್ತೀನಿ ಅಂತಾಳೆ ರಚನಾ. ನಿನ್ನ ಮನೆ ಅಂದರೆ ಏನರ್ಥ? ಇದು ನಿನ್ನ ಮನೆ ಅಲ್ವಾ, ಮತ್ಯಾವುದು ನಿನ್ನ ಮನೆ ಅಂತಾರೆ ಆರ್ತಿ. ಈಚೆ ಕೃಷ್ಣ ಬಾಚಣಿಗೆ ಹಿಡ್ಕೊಂಡು ರಚನಾನ ನೆನ್ಪು ಮಾಡ್ಕೋತಾ, ನೀನು ಆ ಮನೇಲಿ ತಲೆ ಬಾಚಿದೆ ಬಾಚಣಿಗೆ ಇದು, ಇದರಲ್ಲಿ ಬಾಚಿದ್ರೆ ನೋವು ಬರಲ್ಲ ಅಂತ ಇಲ್ಲಿಗೆ ತಗೊಂಡು ಬಂದಿದ್ದೀನಿ, I miss you ಅಮ್ಮ ಅಂತ ಜೋರಾಗಿ ಹೇಳ್ತಾಳೆ. ಆಗ ಬಾಲ ಬಂದು ಕೃಷ್ಣ ಏನಾಯ್ತಮ್ಮ ಅಂತಾರೆ. ನನಗೆ ಅಮ್ಮ ಬೇಕು ಬಾಲಮಾಮ ಅಂತ ಹೇಳ್ತಾಳೆ ಕೃಷ್ಣ. ನಾನು ನಿನಗೆ ಮನೆ ಬಿಟ್ಟು ಬರುವಾಗಲೇ ಹೇಳಿದೆ ತಾನೇ ಇನ್ಮೇಲೆ ಅಮ್ಮ ಬರಲ್ಲ ಅಂತ, ನೀನು ಒಪ್ಕೊಂಡು ತಾನೇ ಬಂದೆ ಅಂತಾನೆ ಬಾಲ. ಬಾಲಮಾಮ ಅಮ್ಮನ ಮತ್ತೆ ನೋಡೋಕ್ಕಾಗಲ್ವಾ, ಇನ್ಮೇಲೆ ಅವ್ರು ಯಾವತ್ತೂ ನಮ್ಮ ಮನೆ ಬರೋಕ್ಕಾಗಲ್ವಾ ಅಂತಾಳೆ ಕೃಷ್ಣ. ಆ ದೇವ್ರ ದಯೆ ತೋರಿಸಿದರೆ ಅಮ್ಮ ಬರ್ತಾರೆ ಅಂತಾನೆ ಬಾಲ. ಗಂಪನ್ ಬೇಡ್ಕೊಂಡ್ರೆ ಅಮ್ಮ ಬರ್ತಾರಾ ಅಂತಾಳೆ ಕೃಷ್ಣ. ಗೊತ್ತಿಲ್ಲ ಕಂದ, ನೀನು ಹೋಗಿ ಕೇಳು ಅಂತಾನೆ ಬಾಲ. ಈಚೆ ಆರ್ತಿ ಹೇಳೆ ನಿನ್ನ ಮನೆ ಅಂದರೆ ಏನೇ ಅರ್ಥ ಅಂತಾರೆ. ಆದರೆ ರಚನಾ ಮಾತಾಡದೆ ರೂಮಿಗೆ ಬರ್ತಾಳೆ. ಆಗ ನಿಧಿ ಬಂದು ಅಕ್ಕ ಜೀವ ಮನೆಗೆ ಹೋಗ್ತೀಯಾ ನೀನು ಅಂತಾಳೆ. ಇಲ್ಲ ನಿಧಿ, ನನ್ನ ಮನೆಗೆ ಹೋಗ್ತಿದ್ದೀನಿ ಅಂತಾಳೆ ರಚನಾ. ನಾನು ನಿನ್ನ ತುಂಬ ಮಿಸ್ ಮಾಡ್ಕೋತೀನಿ, ಆದರೂ ಖುಷಿನೇ ಆಗ್ತಿದೆ ಫೈನಲಿ ನೀನು ಈ ಫೇಕ್ ಎಮೋಷನಿಂದ ಆಚೆ ಬಂದೆಯಲ್ಲ ಅಂತ. Thanks to ಜೀವ, ಅವ್ರು ನಿನ್ನ ಲೈಫಲ್ಲಿ ಬರದೇ ಇದ್ದರೆ ಸಾಯೋ ತನಕ ರೋಬೋ ಥರ ದುಡಿತಿದ್ಯಲ್ಲ ನೀನು ಅಂತಾಳೆ ನಿಧಿ. ನನಗೆ ಯಾವಾಗಲೂ ಒಂದು ಪ್ರಶ್ನೆ ಕಾಡ್ತಿತ್ತು, ಸಂಬಂಧ ಇಲ್ಲದೆ ಇರೋ ಕೃಷ್ಣ ನನ್ನ ಜೀವನದಲ್ಲಿ ಹೇಗೆ ಬಂದಳು, ಯಾಕೆ ಬಂದಳು ಅಂತ. ಇವತ್ತು ಆ ಪ್ರಶ್ನೆಗೆ ಉತ್ತರ ಸಿಗ್ತಿದೆ. ನನ್ನ ಜೀವನದಲ್ಲಿ ನಡೆಯೋ ಪ್ರತಿಯೊಂದು ವಿಷಯಕ್ಕೂ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ ಅಂತಾಳೆ ರಚನಾ. ನೀನು ಜೀವನ ಪ್ರೀತಿಸ್ತಿದ್ಯಾ ಅಂತಾಳೆ ನಿಧಿ. ಗೊತ್ತಿಲ್ಲ ಕಣೆ, ಕೃಷ್ಣ ಅಂತೂ ನನ್ನ ಮನಸ್ಸಲ್ಲಿದ್ದಾಳೆ ಅಂತಾಳೆ ರಚನಾ. ಒಡವೆನೆಲ್ಲ ಏನಕ್ಕೆ ತೆಗೆದಿಡ್ತಿದ್ಯಾ ಅಂತಾಳೆ ನಿಧಿ. ಯಾಕಂದರೆ ಇದೆಲ್ಲ ನಂದಲ್ಲ ನಿಧಿ ಅಂತಾಳೆ ರಚನಾ. ಇದೆಲ್ಲ ನೀನು ದುಡ್ದಿರೋದು ಅಂತಾಳೆ ನಿಧಿ. ಅಲ್ಲ, ಒಬ್ಬರು ನನ್ನಿಂದ ದುಡ್ಸ್ಕೊಂಡಿದ್ದು, ಅದು ಅವರಿಗೆ ಇರಲಿ ಅಂತಾಳೆ ರಚನಾ. ಹಾಗಾದರೆ ನೀನು ಬರೀ ಕೈಯಲ್ಲಿ ಹೋಗ್ತಿದ್ಯಾ ಮನೆಯಿಂದ ಅಂತಾಳೆ ನಿಧಿ. ಆಗ ತಾಳಿನ ಹಿಡ್ಕೊಂಡು ನನ್ನ ಗಂಡನಿಗೆ ಏನು ಕೊಡಿಸಿದಾರೋ ಅದನ್ನು ಮಾತ್ರ ತಗೊಂಡು ಹೋಗ್ತೀನಿ ಅಂತಾಳೆ ರಚನಾ. ಆಗ ಆರತಿ ಬಂದು ನಿಧಿ ಹತ್ರ, ನೀನು ಕೆಳಗೆ ಹೋಗು, ನಾನು ಇವಳ ಹತ್ರ ಮಾತಾಡಬೇಕು ಅಂತಾರೆ. ನಿಧಿ ಕೆಳಗೆ ಹೋಗ್ತಾಳೆ. ಮನೆ ಬಿಟ್ಟು ಎಲ್ಲಿಗೆ ಹೋಗ್ತೀಯಾ ಅಂತಾರೆ ಆರತಿ. ಗಂಡನ ಮನೆಗೆ ಅಂತಾಳೆ ರಚನಾ. ಯಾರು ನಿನ್ನ ಗಂಡ ಅಂತಾರೆ ಆರತಿ. ಜೀವ ಅಂತಾಳೆ ರಚನಾ. ಮದುವೆನೇ ಆಗದೆ ಅವನು ಹೇಗೆ ನಿನ್ನ ಗಂಡ ಆದ ಅಂತಾರೆ ಆರತಿ. ರಚನಾ ಶಾಕ್ನಿಂದ ಚಿಕ್ಕಮ್ಮನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.